ಗೌರ್ಮೆಂಟ್ ಆಫ್ ಇಂಡಿಯಾ ಡಿನೋಟಿಫಿಕೇಶನ್ ಮಾಡ್ತಾರೆ. ಏನೋ ಪ್ರೈವೇಟ್ ಅದಕ್ಕಿಂತ ಮುಂಚೆ ಪ್ರೈವೇಟ್ ಅಗ್ರಿಕಲ್ಚರ್ ಕಾಲೇಜ್ ಯಾರಿಗೂ ಕೊಡಲ್ಲ. ಆದ್ರೆ ಸುಮಾರು 10-12 ವರ್ಷ ಆಯ್ತು ನಾವು ಹೋರಾಟ ಮಾಡ್ತಾ ಇದ್ದೇವೆ. ಕರ್ನಾಟಕದಾಗ ಎಲ್ಲ ಕಡೆ, ಮಹಾರಾಷ್ಟ್ರದಲ್ಲಿ ಸುಮಾರು ಕಾಲೇಜ್ ಇದಾವೆ, ಪ್ರತಿಯೊಂದು ಜಿಲ್ಲೆಗೆ ಒಂದು ಎರಡು ಕಾಲೇಜ್ ಇದಾವೆ, ಎಲ್ಲಾ ರಾಜ್ಯದಲ್ಲಿ ಇದಾವೆ, ರಾಜಸ್ಥಾನದಲ್ಲಿ ಇದಾವೆ, ಆಮೇಲೆ ಮಧ್ಯಪ್ರದೇಶದಲ್ಲಿ ಇದಾವು. ನಮ್ಮಲ್ಲಿ ಒಟ್ಟು ತಲೆಯೊಳಗ ಪ್ರೈವೇಟ್ ಕೊಡೋದಿಲ್ಲ ಅಗ್ರಿಕಲ್ಚರ್ ಕಾಲೇಜ್ ಅಂತ ಇತ್ತು. ಅದನ್ನೇನೋ ಹೋದ ವರ್ಷ ಈ ಸರ್ಕಾರ ಬಂದ ಮೇಲೆ ಮೊದಲೇ ಸಲ ಆದಿಚುಂಚನಗಿರಿ ಅವರಿಗೆ ಒಂದು ಕಾಲೇಜ್ ಕೊಟ್ಟರು. ಕೊಟ್ಟ ಮೇಲೆ ನಾವು ಹೋರಾಟ ಮಾಡಿ ಕರ್ನಾಟಕದಲ್ಲಿ ಇದು ಎರಡನೇ ಕಾಲೇಜ್, ಅಂದ್ರೆ ಉತ್ತರ ಕರ್ನಾಟಕದ ಮೊದಲನೇ college agriculture, BSc agriculture admission ಸರಳ 60% ಪ್ಯೂರ್ಲಿ ಮೆರಿಟ್ ಮಾಡ್ತಾರೆ ಸರ್ಕಾರದವ್ರು. ಅವ್ರ KET, CET ಏನು ಅದ, CET result ಬಂದು ತಗೊಳ್ತಾರೆ. ಈಗೇನ್ ಅಗ್ರಿಕಲ್ಚರ್ ಕಾಲೇಜಿಗೆ ಆಗಲ್ಲ, ಆ ಪ್ರಕಾರ ತಗೊಳ್ತಾರೆ. 40% ನಮ್ಮ ಮ್ಯಾನೇಜ್ಮೆಂಟ್ ಇಟ್ಟಿದ್ದಾರೆ. ಅದ್ರೊಳಗ ಅಂದ್ರೆ CET ಒಳಗ ಮ್ಯಾನೇಜ್ಮೆಂಟ್ ದವರು ಅಪ್ಲಿಕೇಶನ್ ಕರೆದು ಸೆಲೆಕ್ಟ್ ಮಾಡ್ಬೇಕು. ಅದಕ್ಕೆ ಇದೊಂದು ನನ್ನ ಬಹಳ ವರ್ಷದಿಂದ ನನ್ನ ಹೋರಾಟ ಇದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯ ಪ್ರೈವೇಟ್ ದಲ್ಲಿ ಆಗ್ಬೇಕಂತ. ಯಾಕಂದ್ರೆ ನಾನು ಧಾರವಾಡ ವಿಶ್ವವಿದ್ಯಾಲಯ ನೋಡಿದ್ದೀನಿ, ನಾನು ಬಹಳ ಸಲ ಹೋದಾಗ. ಅಲ್ಲಿ 90% ವಿದ್ಯಾರ್ಥಿಗಳು ಬಹುತೇಕ ಹೊಲ ಇಲ್ದವ್ರ ಅಲ್ಲಿ ಹೋಗ್ತಾರೆ. ಅಂದ್ರ ಅಲ್ಲಿ ಈ ಬ್ಯಾಂಕ್ ನೌಕರಿ ಸಿಗೋದ, ಆಮೇಲೆ ಇದ್ರೊಳಗೆ ನೌಕರಿ ಸಿಗೋದ ತಿಳ್ಕೊಂಡು ಹೋಗ್ತಾರೆ. ನಮ್ಗೆ ಅಗ್ರಿಕಲ್ಚರ್ ಕಾಲೇಜ್ ಅಂತದ್ ಬೇಕಾಗಿಲ್ಲ. ಹೊಲ ಇದ್ರ ರೈತನ ಮಕ್ಕಳ ಇದನ್ನು ಕೃಷಿ ಜ್ಞಾನವನ್ನು ಬಂದು ಮತ್ತು ಕೃಷಿಗೆ ಹೋಗ್ಬೇಕಂತ ಆ ದೃಷ್ಟಿಯಿಂದ ನಾನು ಕಾಲೇಜ್ ಬೇಕಾಗಿಲ್ಲ ಅಂತ ತಿಳ್ಕೊಂಡು ನಾವು ಶುರು ಮಾಡಿದ್ದೇವೆ. ಈ ಸಲ ಅಡ್ಮಿಷನ್ ಮಾಡ್ತಾ ಇದ್ದೀವಿ, ಈಗ ಅಡ್ವರ್ಟೈಸ್ ಮಾಡ್ತೇವೆ. ಇವತ್ತು ಸ್ಟಾಫ್ ಅಡ್ವರ್ಟೈಸ್ ಮಾಡಿದ್ದೀವಿ. ಈಗಾಗಲೇ ಅವ್ರನ್ನ ಡೀನ್ ಅಂತ ನಾವು ಅಪಾಯಿಂಟ್ಮೆಂಟ್ ಮಾಡಿದೆವು. ಹುಗಾರ್ ಅಂತ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಇದ್ರು ಅವ್ರು, ಜಸ್ಟ್ ರಿಟೈರ್ ಆಗಿದ್ದಾರೆ, ಅವ್ರನ್ನ ಅಪಾಯಿಂಟ್ಮೆಂಟ್ ಮಾಡಿದ್ದೀವಿ. ಸ್ಟಾಫ್ ಈಗ ಅಡ್ವರ್ಟೈಸ್ ಮಾಡಿ ಈ ವಾರದಾಗ ಸ್ಟಾಫ್ ಮಾಡ್ತೀವಿ. ಅವರು ಸರ್ಕಾರದವರು CET ಮುಖಾಂತರ ನಮ್ಗೆ ಕೋಡ್ ನಂಬರ್ ಕೊಟ್ಟಾರ. ಕೋಡ್ ನಂಬರ್ ಏನು?
P037.
P 037.
0 37. Course code AG.
ಅದ್ರ ಮುಖಾಂತರ ವಿದ್ಯಾರ್ಥಿಗಳು ಈ ಕಾಲೇಜ್ಗೆ ಅಪ್ಲಿಕೇಶನ್ ಮಾಡ್ತಾವ. ಈಗಾಗಲೇ 60 ಎಕರೆ ಜಮೀನ್ ನಾವು ತಗೊಂಡಿದ್ದೀವಿ, ನೀರಾವರಿ ಜಮೀನ್ ತಗೊಂಡಿದ್ದೀವಿ. ಅಲ್ಲಿ ಒಂದು ಸ್ಕೂಲ್ ನಡೆಸ್ತಾ ಇದ್ರು, ಹಳೆ ಸ್ಕೂಲು, ಅಂದ್ರೆ ಈ ಕಾನ್ವೆಂಟ್ ಸ್ಕೂಲ್ CBSE, ಆ ಬಿಲ್ಡಿಂಗ್ ದಲ್ಲಿ ನಾವು ಈಗ ಪ್ರಾರಂಭ ಮಾಡ್ತಾ ಇದ್ದೀವಿ ಅದನ್ನು. ಮುಂದಿನ 2 ವರ್ಷ ಹಾಸ್ಟೆಲ್, ಅಲ್ಲಿ ಈಗಾಗಲೇ ಹಾಸ್ಟೆಲ್, ಕ್ವಾರ್ಟರ್ಸ್ ಎಲ್ಲ ಇದ್ದದ್ದು ಅದನ್ನ ತಗೊಂಡಿದ್ವಿ. ಬರೋ 2 ವರ್ಷದೊಳಗೆ ಅದನ್ನ ಸಂಪೂರ್ಣ ಡೆವಲಪ್ ಮಾಡ್ತೀವಿ. ಒಂದು ರೈತರ ಸಲುವಾಗಿ ಕೃಷಿ ಈ ಕಾಲೇಜ್ ನಮ್ಮ ಕನಸಿನ ಕೂಸದು. ಅದನ್ನ ಈ KL society ಅವರು ಪ್ರಾರಂಭ ಮಾಡ್ಲಿಕ್ಕೆ ಬಹಳ ಖುಷಿ ಆಗ್ತದೆ.
ಭವಿಷ್ಯ.
20 ವಿದ್ಯಾರ್ಥಿಗಳು, ಅದ್ರೊಳಗ ಅವ್ರಿಗೆ ಎಷ್ಟು ಸರ್ಕಾರದವ್ರು ಎಷ್ಟು ಇರ್ತಾರೆ?
60% ಅವರಿಗೆ ಸರ್, 40% ನಾವು.
60.
ಅಂದ್ರೆ 72 ಸೀಟು ಮೆರಿಟ್.
ಮೆರಿಟ್. ಅದೇ ಅವ್ರು ಕಳಿಸ್ತಾರೆ ಕೆ.
CET. 48 seat management.
Management.
ಇದು ಬೇರೆ ಬೇರೆ ಕೋರ್ಸ್ ಇರುತ್ತೆ.
ಇಲ್ಲ, BSc agri ಈಗ ಒಂದೇ.
BSc agri ಒಂದೇ sir, BSc honours agri.
ಒಂದೇ. Post graduation ಶುರು ಮಾಡೋದು ಬೇರೆ ಬೇರೆ ಸಬ್ಜೆಕ್ಟ್ ಬರ್ತಾವ.
ಇದು 4 year course. ಇದು 4 year course.
4 year course.
4 year degree ಇವರ ಎಕ್ಸಾಮ್ ಇವರ ತಗೊಳ್ತಾರೆ. ಯಾರು? ಧಾರವಾಡ ಯೂನಿವರ್ಸಿಟಿ ಡಿಗ್ರಿ ಅವರೇ ಕೊಡ್ತಾರೆ. ಯಾವ್ದು? ಧಾರವಾಡ ವಿಶ್ವವಿದ್ಯಾಲಯ ಅಂದ್ರೆ ಅಗ್ರಿಕಲ್ಚರ್ ವಿಶ್ವವಿದ್ಯಾಲಯ. ಅವ್ರ ಫೀಸು ಸರ್ಕಾರದ್ದು.
₹60,500 ಇದೆ. ಇದು CET ಅವರು ಫಿಕ್ಸ್ ಮಾಡಿದ್ದು ಸರ್, ನಾವು ಫಿಕ್ಸ್ ಮಾಡಿದ್ದಲ್ಲ. ಗೌರ್ಮೆಂಟ್ ಆಫ್ ಕರ್ನಾಟಕದವರು ಫಿಕ್ಸ್ ಮಾಡಿದ್ದು. Private agriculture college private 60,000 ಆಗುತ್ತೆ. ನೆಕ್ಸ್ಟ್ ಇಯರ್ 55,000 ಆಗುತ್ತೆ ಸರ್.
ಸರ್, ಈ ವರ್ಷ ತರಗತಿ ಯಾವಾಗ?
ಈಗ ಶುರು ಮಾಡ್ತೇವೆ. ಇದೆಲ್ಲ ಅಡ್ಮಿಷನ್ ಆದ್ಮೇಲೆ ಶುರು ಮಾಡ್ತೇವೆ. ನಮ್ದೆಲ್ಲ ಮ್ಯಾನೇಜ್ಮೆಂಟ್ ಸೀಟ್ ಏನದಾವ, ಒನ್ ಆಫ್ the condition ಅವ್ನ ಅಗ್ರಿಕಲ್ಚರ್ ಲ್ಯಾಂಡ್ ಇರ್ಬೇಕು.
ಈಗ ಇತ್ತೀಚಿನ ದಿನ ಅಂದ್ರೆ ಆಧುನಿಕ ಪದ್ಧತಿ, ಕೃಷಿ ಪದ್ಧತಿ
ಅದೆಲ್ಲ ಈಗ ಕರ್ನಾಟಕ ಯೂನಿವರ್ಸಿಟಿ ಐದು ವಿಶ್ವವಿದ್ಯಾಲಯದಾಗೆಲ್ಲ ಇದು ಮಾಡರ್ನ್ ಐತಿ. ನಾವು ಈಗಾಗಲೇ ಕೃಷಿ ವಿಜ್ಞಾನ ಕೇಂದ್ರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾವು ಮಾಡಿದೇವಿ. ಈಗ ಸದ್ಯ ಯಾರೂ ಮಾಡಿಲ್ಲ ಇದ್ರೊಳಗೆ. ಆಮೇಲೆ ನಾನು ನನ್ನ ಸಕ್ರಿ ಕಾರ್ಖಾನೆ ವತಿಯಿಂದ ಇಲ್ಲಿ ಹುಕ್ಕೇರಿ ಹತ್ರ ಮುನ್ನೋಳಿಯಲ್ಲಿ, ಎಲ್ಲಿ ಮುನ್ನೋಳಿ ಅಂತದಲ್ಲ, 200 ಎಕರೆ ನಾನು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬ್ಯಾಗ್ ಇರಿಗೇಷನ್ ಮಾಡಿದ್ದೇನೆ. 200 ಎಕರೆ ಕಬ್ಬು ಬೆಳೀತಾರೆ. ನೀವು ನಿಮ್ಗೆ ಅಗ್ರಿಕಲ್ಚರ್ ಇಂಟ್ರೆಸ್ಟ್ ಇದ್ರೆ it's really worth it. ಹೊಲದೊಳಗೆ ಹೋಗೋ ಜೋರಿಲ್ಲ. ಒಂದ್ ಪ್ಲಾಂಟೇಶನ್ ಮಾಡ್ತು ಕಬ್ಬ, ಆ ಕಬ್ಬಿಗೆ ನೀರ್ ಯಾವಾಗ ಬೇಕು ಅದ ಹೇಳ್ತದ, ಕಬ್ಬಿಗೆ ಫರ್ಟಿಲೈಸರ್ ಯಾವಾಗ ಬೇಕು ಅದ ಹೇಳ್ತದ. ಫರ್ಟಿಲೈಸರ್ ಸುತ್ತ ಲಿಕ್ವಿಡ್ ಫರ್ಟಿಲೈಸರ್ ಇದ್ರಾಗಿಂದ ಬಿಡೋದು ಅಷ್ಟು ಅದು ಇದು.
ರೋಡ್
ಇವ್ರಿಗೆ ಸಾವಯವ ಕೃಷಿ ಪದ್ಧತಿ ಬಗ್ಗೆ ಇದು ಮಾಡ್ತೀರಾ ಸರ್?
ಐತೆ.
ಇಲ್ಲ?
ಈಗ ಹೆಚ್ಚು ಅದನ್ನು ಮಾಡ್ತೇವೆ. ಅದು one of the main subject ಅಲ್ರಿ.
ಮೇನ್ ಸಬ್ಜೆಕ್ಟ್ ಅದು.
ಸರ್, ಈಗ ನಾವು ನ್ಯಾಷನಲ್
ಬೀದರ್ ವಿಶ್ವವಿದ್ಯಾಲಯ ಅಲ್ಲ, ಇದು it's a part of agriculture.
Attach lab.
ಅದು ಬೀದರ್ ವಿಶ್ವವಿದ್ಯಾಲಯದಿಂದ ಈಗ ವೆಟರ್ನರಿ ಯೂನಿವರ್ಸಿಟಿ ಐತಿ. ಅವರಿಗೆ ಮಾತಾಡಿ 2 ವರ್ಷ ಡಿಪ್ಲೊಮಾ ಅವ್ರದ್ದು ಅದನ್ನು ಶುರು ಮಾಡ್ತೇವೆ. ಸಂಪೂರ್ಣ ಅಗ್ರಿಕಲ್ಚರ್ ಕಾಲೇಜ್ ಏನ್ ಬೇಕು ಅದನ್ನೆಲ್ಲ ಮಾಡ್ಲಿಕ್ಕೆ ಇದನ್ನ.
ಹಾ? ಈಗ ಐದು ಪರ್ಮನೆಂಟ್ ಸ್ಟ್ರಕ್ಚರ್ ಐತಿ, ಅದನ್ನ ಎಕ್ಸ್ಚೇಂಜ್ ಮಾಡೋದಿಲ್ಲ. ಸ್ಕೂಲ್ ಒಂದ್ ಐತಿ, ಅದು ಬಂದಿತ್ತು, ಆ ಸ್ಕೂಲ್ ತಗೊಂಡೆ.
ಮುಂದಿನ ದಿನದಾಗ ಇಂಟೇಕ್ ಏನಿರ್ತದೆ?
ಇಲ್ಲ, ಎಷ್ಟ 120 ಮಾಡಿ, ಯಾಕಂದ್ರೆ ಬಹಳ ಕ್ವಾಲಿಟಿ ಕೊಡ್ಬೇಕು. ಸುಮ್ಮನೆ ಹೆಚ್ಚು ಮಾಡಿ ತಗೊಂಡ್ ಏನ್ ಮಾಡೋದು? ಯಾಕಂದ್ರೆ ಹುಡುಗರಿಗೆ 50% ಪ್ರಾಕ್ಟಿಕಲ್ ಇದೆ.
Practical 50%.
50% marks practical ಮೇಲೆ ಅದಾವ. ಅದನ್ನ ನಾವು ಈಗ ಇದ್ರ 60 ಎಕರೆ ನಮ್ ಸ್ವಂತ ಜಮೀನ, ಉಳಿದ ಅವ್ರಿಗೆ ಹೇಳ್ರಲ್ಲ, 800 ಎಕರೆ ರೈತರದ ಡೆಮೋ ಸಲುವಾಗಿ ಅವ್ರು ತಗೊಳ್ತಾರೆ ಜಮೀನ. ಈಗ ಆ ಭಾಗದೊಳಗ ಸೋಯಾಬೀನ್ ಅದ, ಕಬ್ಬದ, ಹತ್ತಿ ಅದ, ಆಮೇಲೆ ಬೇರೆ ಈಗ ಕಾಯಿಪಲ್ಯ ಬೆಳಿತಾರು, ಅವನ್ನೆಲ್ಲ ಈಗ ಅಡಾಪ್ಟ್ ಮಾಡ್ಕೊತಾರೆ.
ಸರ್, ನಮ್ಮ ಕಾಲೇಜ್ ವಿಶೇಷತೆ ಅಂದ್ರೆ ನಮ್ಮ ಕ್ಷೇತ್ರದಲ್ಲಿ ಕೂಡ ನಾವು ಅದನ್ನ ಡೆಮಾನ್ಸ್ಟ್ರೇಷನ್ ಮಾಡ್ತೀವಿ.
ಒಂದ್ ಮಿನಿಟ್, ಅವ್ರು ಹೇಳಿ.
ನ್ಯಾಷನಲ್ ಭೀಮಾಸ್ತ್ರ, ನೀಮಾಸ್ತ್ರ, ಎರೆಹುಳು ಕೃಷಿ, ಎರೆಹುಳ ಗೊಬ್ಬರ, ಜೈವಿಕ ಕೃಷಿ, ಜೈವಿಕ ಪರಿಕರಗಳು ಅವನ್ನ ಬಳಸ್ಕೊಂಡು ನಾವು ಡೆಮೋ ಮಾಡ್ತಾ ಇದ್ದೀವಿ ಸರ್. ಅದನ್ನ ರೈತರು ಬಂದಾಗಲೂ ಈ ವರ್ಷ ಡೆಮೋ ಮಾಡ್ತೀವಿ. 800 ಎಕರೆ ಮಾಡ್ತೀವಿ ಸರ್. ಈಗ ಏನು KCET ಅವರು ನಮ್ಮ ಎರಡನೇ ಸುತ್ತನ್ನ ಪೂರ್ಣಗೊಳಿಸ್ತಾರೆ ಸರ್. ಇವತ್ತು 4 ಗಂಟೆವರೆಗೂ ಇತ್ತು ಸರ್. ಇವತ್ತು 24, 25 ತಾರೀಕು, ಇವತ್ತು 4 ಗಂಟೆವರೆಗೂ ಇತ್ತು ಸರ್. ನಮ್ದು ಕೂಡ ಎಂಟ್ರಿ ಆಗಿದೆ. ಅವ್ರು ಯಾವತ್ತು ಅದನ್ನ ಲಿಸ್ಟ್ ಕಳಿಸ್ಕೊಡ್ತಾರೆ ಸರ್ ನಮ್ಗೆ. ಅಲ್ಲಿ ವಿದ್ಯಾರ್ಥಿಗಳು ಫೀಸ್ ಕಟ್ಟಿ ಅಲ್ಲಿ ಫೀಸ್ ಕಟ್ತಾರೆ ಸರ್. ನಮ್ಗೆ ಅದನ್ನ ಡಾಕ್ಯುಮೆಂಟ್ ತೊಗೊಂಬರ್ತಾರೆ. ಅದನ್ನ ನಾವು ವೆರಿಫೈ ಮಾಡಿ, ಗೂಗಲ್ ಅಲ್ಲಿ ವೆರಿಫೈ ಮಾಡಿ ಅವರೇ ಕ್ಯಾಂಡಿಡೇಟ್ ಅಂದ್ರೆ ನಾವು ಕ್ಲಾಸಸ್ ಸ್ಟಾರ್ಟ್
ಬರುವ ಇದೆ ಸರ್, ಸ್ಟೂಡೆಂಟ್ಸ್ ಅಗ್ರಿಕಲ್ಚರ್ ಸೈನ್ಸ್ ಬರ್ಲಿ.